Shri ಗುರುಭ್ಯೋ ನಮಃ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಒಂದು ಶತಮಾನಗಳನ್ನು ಆಚರಿಸುವಂಥ ಶುಭ ಗಳಿಗೆಯಲ್ಲಿ ನಾವೆಲ್ಲ ಇದ್ದೇವೆ. ಬಹಳ ಮುಖ್ಯವಾಗಿ ಹೇಳಲೇಬೇಕಂತ ವಿಷಯ ಏನಂದರೆ, ಈ ಸಂಘ ನಾನ್ ರಿಜಿಸ್ಟರ್ ಆರ್ಗನೈಸೇಷನ್, ಅದು ಯಾವುದೇ ರೀತಿಯ ಒಂದು ನೋಂದಣಿಗೆ ಒಳಪಟ್ಟಿಲ್ಲ. ಆದರೂ ಕೂಡ ಇದು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದರೆ, ದೇಶವನ್ನು ಕಾಯುವಂಥ ಸೈನಿಕ ಯಾವ ರೀತಿಯಲ್ಲಿ ಗಡಿಯನ್ನು ಕಾಯುವ ಕೆಲಸ ಮಾಡ್ತಿದ್ದಾರೆ, ಈ ಸಂಘದ ಪ್ರತಿಯೊಬ್ಬ ಸದಸ್ಯರು ಕೂಡ ದೇಶದ ಒಳಗಿನ ಧರ್ಮವನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆ ಇದು ಈ ಕೆಲಸ ಮಾಡ್ತಿದೆ ಅಂದರೆ, ಇದು ಹುಟ್ಟಿದ್ದೇ ವಿಜಯದಶಮಿ ದಿನ. ವಿಜಯದಶಮಿಯ ಸಂಕೇತ ಅಂದರೆ ದುಷ್ಟ ಸಂಹಾರ, ಶಿಷ್ಟ ರಕ್ಷಕರನ್ನು ಮಾಡುವಂಥ ಕೆಲಸ ವಿಜಯದಶಮಿ ಕೆಲಸ. ಈ ದೇಶದ ಒಳಗಡೆ, ಗಡಿಯ ಒಳಗಡೆ ಏನು ದುಷ್ಟ ಸಂಹಾರವನ್ನು ಮಾಡುವಂಥ ದುಷ್ಟ ಮನಸ್ಸುಗಳನ್ನು ಒಡಿಲಿಕ್ಕೋಸ್ಕರ ಒಂದು ಸೈನಿಕ ರೀತಿಯಲ್ಲಿ ಈ ಸಂಘದ ಪ್ರತಿಯೊಬ್ಬ ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ. ಈ ಸಂಘಕ್ಕೆ ಶತಮಾನೋತ್ಸವ ಆಚರಿಸ್ತಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ, ಖುಷಿಯ ವಿಷಯ. ಹಾಗಾಗಿ ಈ ಸಂಘದ ಶತಮಾನೋತ್ಸವ ಸಂದರ್ಭದಲ್ಲಿ ನಾವೆಲ್ಲ ಯುವ ಮನಸ್ಸುಗಳು ಪ್ರತಿಯೊಂದು ಕಾರ್ಯದಲ್ಲಿ ಸಂಘದ ಜೊತೆಗೆ ಮತ್ತು ಅವರ ಕಾರ್ಯಗಳ ಜೊತೆಗೆ ಪ್ರತಿಯೊಂದು ಧರ್ಮದ ಉಳಿಸುವಿಕೆ ಜೊತೆಗೆ ನಾವೆಲ್ಲ ಕೈ ಜೋಡಿಸುವಂಥ ಕೆಲಸವನ್ನು ಮಾಡೋಣ. ಹಾಗಾಗಿ ಈ ಸಂಘಕ್ಕೆ ಶತಮಾನೋತ್ಸವ ಆಗಿದೆ, ನಮಗೂ ಆಗಿದೆ ಅಂತ ದೇಶವನ್ನು ಕಾಯುವಂಥ ಸೈನಿಕರಿಗೆ ಯಾವ ರೀತಿಯ ಗೌರವ ಕೊಡ್ತೀವಿ, ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಈ ಸಂಘಕ್ಕೆ ದುಡಿಯುವಂಥ ಪ್ರತಿಯೊಂದು ಕೈಗಳು ಕೂಡ ನಾವು ಬಲ ತುಂಬುವಂಥ ಕೆಲಸವನ್ನು ಮಾಡೋಣ. ಮುಂದಿನ ದಿನಮಾನದಲ್ಲಿ ಈ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಮಾನಸದಲ್ಲಿ ಧರ್ಮವನ್ನು ಬಿತ್ತುವಂಥ ಕೆಲಸವನ್ನು ಮಾಡಲಿ ಅನ್ನುವಂಥ ಆರೈಕೆಯನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಭಾಳ ಮುಖ್ಯವಾಗಿ ಕೊನೆಯದಾಗಿ ಈ ಸಂಘಕ್ಕೆ 100 ವರ್ಷ ಆಗಿದ್ದರಿಂದ ಏನು ಪ್ರಾರಂಭದಿಂದ ಇಲ್ಲಿವರೆಗೂ ಆ ದುಡಿದಂಥ ಕೈಗಳಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ, ಶುಭಾಶಯ ಕೊಡ್ತಾ ಇದ್ದೀವಿ. ಹೀಗಾಗಿ ಈ ಸಂಘದ ಜೊತೆಗೆ ನಾವು ನೀವೆಲ್ಲ ಇರೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.